ಹೃದಯ ಸ್ಪರ್ಶ ಟ್ರಸ್ಟ್ ವತಿಯಿಂದ ಶಿಕ್ಷಕರ ದಿನಾಚರಣೆ ಹಾಗೂ ಅಭಿಯಂತರ ದಿನಾಚರಣೆ ಅಂಗವಾಗಿ ಶಿಕ್ಷಕರು, ಅಭಿಯಂತರರು ಹಾಗೂ ಸಮಾಜ ಸೇವೆ ಸಲ್ಲಿಸುವಂತಹ ಹಲವಾರು ಗಣ್ಯರಿಗೆ ಅಭಿನಂದನಾ ಸಮಾರಂಭ. ಅಭಿನಂದನಾ ಸಮಾರಂಭಕ್ಕೆ ವಿದ್ಯುಕ್ತ ಚಾಲನೆ, ದೀಪ ಹಚ್ಚುವ ಮುಖಾಂತರ ಗಣ್ಯರು ನೆರವೇರಿಸಿದ್ದಾರೆ. ಎಲ್ಲ ಸಾಧ್ಯ ಮಾಡಿಕೊಟ್ಟಂತಹ ಎಲ್ಲ ಗಣ್ಯರಿಗೆ ಧನ್ಯವಾದ. ಸ್ವಾಗತಿಸಬೇಕು, ಪ್ರಾಸ್ತಾವಿಕ ನುಡಿಯನ್ನು ಆಡಬೇಕಾಗಿ ಕೋರಿಕೆ. ನನ್ನ ಒಂದು ಸಣ್ಣ ಮನವಿ, ದಯವಿಟ್ಟು ಇರುವಂತಹ ಆಡಿಯನ್ಸ್ ಚಪ್ಪಾಳೆಗಳ ಮುಖಾಂತರ ಎಲ್ಲರನ್ನ ಅಭಿನಂದಿಸಬೇಕು. ಕಾರ್ಯಕ್ರಮದ ಕೊನೆ ತನಕ ಎಲ್ಲ ಸನ್ಮಾನಿತರಿದ್ದಾರೆ, ಅವರೆಲ್ಲರಿಗೂ ತಮ್ಮ ಚಪ್ಪಾಳೆಗಳು ಅತ್ಯಮೂಲ್ಯ. ಅವರ ಮುಂದಿನ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಸೇವೆ ಹೀಗೆ ಅನವರತ ಮುಂದುವರಿಯಲಿ ಎಂಬುದು ನಮ್ಮ ಹೃದಯ ಸ್ಪರ್ಶ ಟ್ರಸ್ಟ್ನ ಆಶಯ. ಒಂದು ಗ್ರೂಪ್ ಧನ್ಯವಾದಗಳು. ಎಲ್ಲ ಶಿಕ್ಷಕರಿಗೆ ಅಭಿನಂದನೆಗಳು. ಜೋರಾದ ಚಪ್ಪಾಳೆ ಬರಲಿ. 17 ವರ್ಷಕ್ಕೂ ಹೆಚ್ಚು ಶಿಕ್ಷಕಿಯಾಗಿ ಅನುಭವ, ಶಿಕ್ಷಣ ತಜ್ಞೆ, ಶುಭದಾ ಸ್ಕೂಲ್ಸ್ನ ಚೇರ್ಪರ್ಸನ್ ಹಾಗೂ ವೈಭವ್ ವೇದ ಗ್ರೀನ್ ವೆಂಚರ್ಸ್ನ ನಿರ್ದೇಶಕಿ. ಇನ್ನು ಅವರ ಸಮಾಜ ಸೇವೆ ಹಾಗೂ ಸಾಧನೆಗಳು ಅತಿ ಎತ್ತರಕ್ಕೆ ಎಂಬುದು ನಮ್ಮ ಆಶಯ. ಗ್ರೂಪ್ ಫೋಟೋಗೆ ಅನುಮೋದಕ್ಕಾಗಿ ಧನ್ಯವಾದಗಳು. ಗಣ್ಯರಲ್ಲಿ ಮನವಿ, ದಯವಿಟ್ಟು ಆಸೀನರಾಗಿ. ಮಾಜಿ ಮಹಾಪೌರರು ಶ್ರೀಮತಿ ಶಾಂತಕುಮಾರಿಯವರು.
ಜೋರಾದ ಚಪ್ಪಾಳೆ ಬರಲಿ ಶಾಂತಕುಮಾರಿ ಅವರಿಗೆ. ಹಾಗೆ ಗಣ್ಯರು ಒಂದು ಗ್ರೂಪ್ ಫೋಟೋಗೆ ಅನುವು ಮಾಡಿಕೊಡಬೇಕಾಗಿ ಕೋರಿಕೆ. ನಾಗೇಂದ್ರ ಪ್ರಸಾದ್ ಸರ್, ಕಾನ್ಫರೆನ್ಸ್. ಧನ್ಯವಾದಗಳು ma'am, thank you so much. ಜೊತೆಗೆ ಧನ್ಯವಾದಗಳು ಸರ್. ಜೋರಾದ ಚಪ್ಪಾಳೆ ಬರಲಿ ದಾಸೇಗೌಡ ಸರ್ಗೆ. ಚಪ್ಪಾಳೆ ಬರಲಿ ಅಂತ ಹೇಳ್ತಾ ಇದ್ದೀನಿ ನಾನು, ಕೇಳಿಸ್ತಾ ಇಲ್ವಾ? Thank you. ಇಂದಿನ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯಲ್ಲಿ ಒಂದು ಸಪೋರ್ಟ್, ಬ್ಯಾಕ್ ಬೋನ್ ಆಗಿ ನಿಂತಂಥವರು. ಹೀಗೆ ನಿಮ್ಮ ಒಂದು ಸಪೋರ್ಟ್ ಹೃದಯ ಸ್ಪರ್ಶ ಟ್ರಸ್ಟ್ ಒಂದಿಗೆ ಯಾವಾಗಲೂ ಇರಬೇಕು ಅಂತ ಕೋರಿಕೆ. ಧನ್ಯವಾದಗಳು ಅಣ್ಣ, thank you so much. ಜೊತೆಗೆ ಶ್ರೀ ಗಂಡಸಿ ಸದಾನಂದ ಸ್ವಾಮಿ ಸರ್ ಅವರಿಗೂ ಕೂಡ ನಮ್ಮ ಹೃದಯ ಸ್ಪರ್ಶ ಟ್ರಸ್ಟ್ ವತಿಯಿಂದ ಕಿರು ಗೌರವ ಸೂಚನೆ ಗಣ್ಯರು ಸಾಧ್ಯ ಮಾಡಿಕೊಡಬೇಕಾಗಿ ಕೋರಿಕೆ. ನಮ್ಮ ಬ್ಯಾಕ್ ಬೋನ್ ಆಲ್ವೇಸ್ ನಮಗೆ ಕಾರ್ಯಕ್ರಮಗಳು ಕೊಡ್ತಾ ಇರ್ತಾರೆ, ನಮ್ಮನ್ನು ಬೆಳೆಸ್ತಾ ಇರ್ತಾರೆ. Thank you so much sir, thank you so much ಕಾರ್ಯಕ್ರಮದಲ್ಲಿ ಬಂದಿದ್ದಕ್ಕಾಗಿ ಧನ್ಯವಾದಗಳು. ವತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. Thank you so much ma'am. ಜೊತೆಗೆ ಶ್ರೀಮತಿ ಅಕ್ಷತಾರವರು, ಸೃಷ್ಟಿ ಫೌಂಡೇಶನ್ನ ಅಧ್ಯಕ್ಷರು, ನಿಮಗೂ ಕೂಡ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಹೃದಯ ಸ್ಪರ್ಶ ಟ್ರಸ್ಟ್ ವತಿಯಿಂದ ಕಿರು ಸನ್ಮಾನ. Last but not the least, ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಖ್ಯಾತ ಸಾಹಿತಿಗಳು ನಾಗೇಂದ್ರ ಪ್ರಸಾದ್ ಸರ್ ಅವರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಹೃದಯ ಸ್ಪರ್ಶ ಟ್ರಸ್ಟ್ ವತಿಯಿಂದ ಜೋರಾದ ಚಪ್ಪಾಳೆ ಬರಲಿ ನಾಗೇಂದ್ರ ಪ್ರಸಾದ್ ಸರ್ ಅವರಿಗೆ. ಧನ್ಯವಾದಗಳು ಸರ್, ತಮ್ಮ ಅಮೂಲ್ಯವಾದ ಸಮಯಕ್ಕೆ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು. ಜೊತೆಗೆ ಶ್ರೀ ನವೀನ್ ಕುಮಾರ್ ಅವರು, ಪ್ಲೀಸ್ ಸರ್, ಪ್ಲೀಸ್.
Super star D రాయే రాయే నాగా కాసే నువ్వే పైటేసి అట్టా గోపేసే టాపులేసి పోతే పోతే పప్ప టాపులేసి పోతే పోతే పప్ప.
రారో రారో నా శివకాశి అగ్గి రాజేసి సిగ్గు పెట్టేస్తే టాపులేసి పోతే పోతే పోపో టాపులేసి పోతే పోతే పోపో.
చెట్టు మీద మ్యాంగోలా నువ్వెంత చక్కగున్నావే.
ಸಿದ್ದು ಪೂರ್ಣಚಂದ್ರ ಅವರು ದಾರಿಯ ಉದಯ ವೈಕುಂಠಕ್ಕೆ ಚಿತ್ರದ ನಿರ್ದೇಶಕರು. ಧನ್ಯವಾದಗಳು ಸರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ನಿಮ್ಮ ಚಿತ್ರರಂಗದ ಪಯಣ ಇನ್ನೂ ಉತ್ತುಂಗಕ್ಕೆ ಏರಲಿ ಎಂಬುದು ನಮ್ಮೆಲ್ಲರ ಆಶಯ. ಜೊತೆಗೆ ಶ್ರೀಮತಿ ಸವಿತಾ ಅವರು ಬ್ರಿಲಿಯಂಟ್ ಇಂಗ್ಲಿಷ್ ಸ್ಕೂಲ್ನ ಹಿಂದಿ ಟೀಚರ್, ಇಂಗ್ಲಿಷ್ ಸ್ಕೂಲ್ನ ಹಿಂದಿ ಟೀಚರ್, ಅವರಿಗೂ ಕೂಡ ಹೃದಯ ಸ್ಪರ್ಶ ಟ್ರಸ್ಟ್ ವತಿಯಿಂದ. ಸರ್, ನನ್ನ ಕವರ್ ಮಾಡಿ ಸರ್. ಬರ್ತೀರಲ್ಲ ನಿಮ್ಮ ಚಾನೆಲ್. ತಗೊಳ್ಳಿ ತಗೊಳ್ಳಿ. ಜೊತೆಗೆ ನಿರ್ದೇಶಕರು ಹಾಗೂ ನಟರಾದಂತಹ ಲೋಹಿತ್ ರಾಣಾ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಹೃದಯ ಸ್ಪರ್ಶ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಕಿರು ಸನ್ಮಾನ. ಲೋಹಿತ್ ರಾಣಾ ಅವರು ನಿರ್ದೇಶಕರು ಹಾಗೂ ನಟರು. ಪ್ರೇಮ್ ಅವರ ಜೊತೆ ಪ್ರೇಮ್ ಅಡ್ಡಾ ಸಿನಿಮಾದಲ್ಲಿ ಸಹ ನಿರ್ದೇಶಕರಾಗಿ, ಕಿರಾತಕ ಚಿತ್ರದಲ್ಲಿ ನಟರಾಗಿ, ಈಗ ರಾಘವೇಂದ್ರ ರಾಜ್ಕುಮಾರ್ ಅವರ ಹಿರಿಯ ಪುತ್ರ ವಿನಯ್ ರಾಜ್ಕುಮಾರ್ ಅವರ ಡೇಟ್ ಸಿಕ್ಕಿದೆ. ಇನ್ನೇನು ಜನವರಿಯಿಂದ ಒಂದು ಸಿನಿಮಾ ಲಾಂಚ್ ಆಗ್ತಾ ಇದೆ. ಆಲ್ the best sir. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು. ಅಂತೂ ಅಭಿನಂದನೆಗಳು ಹಾಗೂ ಧನ್ಯವಾದಗಳು ಎಲ್ಲರಿಗೆ. Thank you so much sir, ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ, ತಮ್ಮ ಸಹಕಾರಕ್ಕೆ. ಒಂದು ಗ್ರೂಪ್ ಫೋಟೋಗೆ ಅನುವು ಮಾಡಿಕೊಡ್ಬೇಕು ಎಲ್ಲ ಗಣ್ಯರು. ಬಂದಿದ್ದಾರೆ ನಲ್ಲಪ್ಪ.
ಅಲ್ಲಿದೆ, ನಲ್ಲಪ್ಪ ಸರ್ದಲ್ಲಿದೆ, ಅಂಜನ್ ಕುಮಾರ್ ಸರ್ದಲ್ಲಿದೆ. Is there, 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 there. ಸಮುದಾಯ ಟಿವಿಯವರು ಯಾವಾಗಲೂ ಸಹಕಾರ ನಮ್ಮ. ಧನ್ಯವಾದಗಳು, ಅಭಿನಂದನೆಗಳು. ಈ ಥರದ ಕಾರ್ಯಕ್ರಮಗಳ ಇನ್ನೂ ಹೆಚ್ಚೆಚ್ಚು ಆಯೋಜನೆ ಮಾಡುವಂತಹ ಶಕ್ತಿ ಭಗವಂತ ನಿಮಗೆ ಕೊಡ್ಲಿ. ಹೃದಯ ಸ್ಪರ್ಶ ಟ್ರಸ್ಟ್ ಇನ್ನೂ ಎತ್ತರಕ್ಕೆ ಏರ್ಲಿ ಎಂಬುದಂತೂ ನಮ್ಮೆಲ್ಲರ ಆಶಯ. Thank you, sir, for organizing such a beautiful event. Thank you so much.
Hello.
Purushottam sir ವೇದಿಕೆಗೆ ಬರಬೇಕು. ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರು ಪುರುಷೋತ್ತಮ್ ಸರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಗೋವಿಂದರಾಜನಗರ ಕ್ಷೇತ್ರದ ಜಯ ಕರ್ನಾಟಕದ ಸಂಘಟನೆಯ ಅಧ್ಯಕ್ಷರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಹೃದಯ ಸ್ಪರ್ಶ ಟ್ರಸ್ಟ್ ವತಿಯಿಂದ ತಮಗೆ ಧನ್ಯವಾದಗಳು, ಕಿರು ಸನ್ಮಾನ.
One second. Hello.
Thank you, sir.
Okay sir.
ಎಲ್ರಿಗೂ ನಮಸ್ಕಾರ. ಇವತ್ತು ಗೋವಿಂದ ರಾಜನಗರದಲ್ಲಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಹೃದಯ ಸ್ಪರ್ಶ ಟ್ರಸ್ಟ್ನ ವತಿಯಿಂದ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ನಾವೆಲ್ಲ ಅತಿಥಿಗಳಾಗಿ ಬಂದಿದ್ದು. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಶಾಂತಕುಮಾರಿ ಅವರ ಪೂಜ್ಯ ಮಹಾಪೌರರು ಮಾಜಿ, ಮತ್ತು ದಾಸೇಗೌಡರು, ಮತ್ತು ನನ್ನ ಆತ್ಮೀಯರು ಹರಿಪ್ರಸಾದ್ ಅವರು, ಅನೇಕ ಹೋರಾಟಗಾರರಿಂದ ಹಿಡಿದು ಎಲ್ಲರೂ ಬಂದು ಇವತ್ತಿನ ಶಿಕ್ಷಕರಿಗೆ ಮತ್ತು ಇಂಜಿನಿಯರ್ಸ್ಗಳಿಗೆ ಸನ್ಮಾನವನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಿಜವಾಗಲೂ ಸುರೇಶ್ ಮತ್ತು ಅವರ ತಂಡದವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಸೆಪ್ಟೆಂಬರ್ 5 ಬಂತು ಅಂತ ಅಂದರೆ ನಾವೆಲ್ಲ ನೆನಪು ಮಾಡ್ಕೊಳ್ಳೋದು ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಮತ್ತು ರಾಷ್ಟ್ರ ಮೆಚ್ಚಿದ ನಾಯಕರಾದಂಥ ನಮ್ಮ ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ. ಈ ದಿನ ಒಂದು ಅತ್ಯುತ್ತಮವಾದ ಕಲ್ಪನೆಯನ್ನು ಇಟ್ಕೊಂಡು ಹೃದಯ ಸ್ಪರ್ಶ ಟ್ರಸ್ಟ್ನವರು ಪ್ರತಿ ವರ್ಷದಂತೆ ವಿಶೇಷವಾಗಿ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತಿನ ದಿನ ಏನು ಅಭಿನಂದನೆ ಮತ್ತು ಗೌರವಕ್ಕೆ ಕಾರಣವಾದಂಥ ಮತ್ತು ಯಾರು ಎಲ್ಲರೂ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ನಮ್ಮ ಭಾರತ ಸಾರಥಿ ದಿನಪತ್ರಿಕೆ ಮತ್ತು ನಮ್ಮ ಸಂಘಟನೆಯಿಂದ ಶುಭ ಕೋರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ನಮಸ್ಕಾರ.
Thank you sir.
ಎಲ್ಲರಿಗೂ ನಮಸ್ಕಾರ. ಈ ಒಂದು ದಿನ ನಮಗೆ ಭಾಳ ವಿಶೇಷವಾದ ದಿನ. ಯಾಕೆಂದರೆ ನಮ್ಮ ಸುರೇಶ್ ಮುಂಚೆಯಿಂದನೂ ಸಹ ಸಾಕಷ್ಟು ಸಮಾಜಪರ ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಅದೇ ನಿಟ್ಟಿನಲ್ಲಿ ಏನು ನಾವೆಲ್ಲ ಕಲಿತು ದೊಡ್ಡವರಾಗಿ ಬೆಳೆದಿದ್ದೀವಿ ಇವತ್ತು ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ. ಅಂಥ ಶಿಕ್ಷಕರನ್ನ ನೆನಪು ಮಾಡ್ಕೊಂಡು ಅವ್ರಿಗೆ ಗೌರವ ಸಲ್ಲಿಸ್ತಕ್ಕಂಥ ಒಂದು ಉತ್ತಮವಾದ ಕಾರ್ಯಕ್ರಮನ ಮಾಡಿದ್ದಾರೆ. ಇವರ ಕಾರ್ಯಕ್ರಮ ಹೀಗೆ ಮುಂದುವರಿತಾ ಇರಲಿ. ಮತ್ತು ಸುರೇಶ್ ಅವರು ಇಲ್ಲಲ್ದಲ್ಲೇ ಸಾಕಷ್ಟು ಉತ್ತರ ಕರ್ನಾಟಕ ಭಾಗದಲ್ಲೂ ಸಹ ಸಾಕಷ್ಟು ಬಡ ಮಕ್ಕಳಿಗೆ ತನ್ನ ಕೈಲಾದಂಥದ್ದು ಮತ್ತು ಕೊಡೋರ ಕೈಲಿ ಇಸ್ಕೊಂಡು ಸಾಕಷ್ಟು ಉಚಿತವಾಗಿ ಮಕ್ಕಳಿಗೆ ಪುಸ್ತಕಗಳನ್ನ, ಪಠ್ಯಪುಸ್ತಕಗಳನ್ನ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರ ಒಂದು ಶ್ರಮ ಹೀಗೆ ಮುಂದುವರಿಲಿ, ಸಮಾಜಪರ ಕಾರ್ಯಗಳು ಹೀಗೆ ಮುಂದುವರಿಲಿ ಮತ್ತು ಇಡೀ ಅವ್ರ ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ನೀವು Yes sir.
Voice madam.
ನಮಸ್ಕಾರ, ಪುಷ್ಪಾ ನಾಗಭೂಷಣ್ ಅಂತ, ಕರ್ನಾಟಕ ವುಮೆನ್ಸ್ ಸೇವಾ ಟ್ರಸ್ಟ್ ಅಧ್ಯಕ್ಷರು. ಇವತ್ತೇನು ಹೃದಯ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಒಂದು ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇದು ಪ್ರತಿ ವರ್ಷವೂ ಸುರೇಶ್ ಸರ್ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಟೀಚರ್ನು ಗುರ್ತಿಡಿದು, ಸೊ ಅವರೊಂದು ಟೀಚರ್ ಹುದ್ದೆಲಿದ್ದಾರೆ ಅಂತ ಅವ್ರಿಗೊಂದು ಈ ಪ್ರಶಸ್ತಿ ಬಹುಮಾನ ಏನು ಕೊಡ್ತಾ ಇದ್ದಾರೆ, ಅದು ತುಂಬ ಸಂತೋಷಕಾರಿ ವಿಚಾರ. ಯಾಕಂದರೆ ಸುರೇಶ್ ಸರ್ ಬರೀ ಇಲ್ಲಿ ಬೆಂಗಳೂರಲ್ಲಿರೋರು ಅಷ್ಟೇ ಆಯ್ಕೆ ಮಾಡ್ಕೊಂಡಿಲ್ಲ, ತುಂಬ ಊರುಗಳ ಕಡೆ ಅಂತಲೂ ಕರೆಸಿದ್ದಾರೆ, ಊರುಗಳ ಕಡೆಯಿಂದ ಟೀಚರ್ಗಳನ್ನು ಆಯ್ಕೆ ಮಾಡಿದ್ದಾರೆ. ಏಕೆ ಒಬ್ರೊಬ್ರು ಇಲ್ಲಿ ಬಂದಿರೋ ಅಂಥ ಟೀಚರ್ಗಳು ಒಂದೊಂದು ಊರಿಂದ ಬಂದಿರೋದು, ಅದು ತುಂಬ ಖುಷಿ ಪಡೋ ವಿಚಾರ. ಸೊ ಸುರೇಶ್ ಸರ್ ಇದೇ ಥರ ಒಂದು ಟೀಚರ್ಸ್ ಡೇ ಅವಾರ್ಡ್ ಮಾಡ್ತಾ ಇರಲಿ. ಸೊ ತುಂಬ ಖುಷಿ ಆಗುತ್ತೆ.
ಒಂದೇ ನಿಮಿಷ ಸುರೇಶ್.
ಈ ದಿನ ನನಗೆ ಗಣ್ಯರೆಲ್ಲ ಸಪೋರ್ಟ್ ಮಾಡಿದ್ದಾರೆ.
Silent please.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹೃದಯ ಸ್ಪರ್ಶ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಿದ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಹರಿಪ್ರಸಾದ್ ಅವರು, ಗಣಸಿ ಸದಾನಂದ ಸ್ವಾಮಿ, ಪುಷ್ಪ ನಾಗಭೂಷಣ್ ಅವರು, ಪೂಜ್ಯ ಮಾಜಿ ಮೇಯರಾದ ಶಾಂತಕುಮಾರಿ ಅವರು, ದಾಸೇಗೌಡರು ಹಾಗೂ ಇವರೆಲ್ಲರೂ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ.